ನಮಸ್ಕಾರ ನಮಸ್ಕಾರ ಕಣ್ರಕ್ಕ, ನಮಸ್ಕಾರ. ಇವತ್ತಿನ ಟಾಪಿಕ್ ಬಂದು ನಾವು ಮದುವೆ ಆಗೋಕ್ಕೂ ಮುಂಚೆ ಹೆಂಗಿದ್ವಿ ಅಂತ ಮಾತಾಡೋಣ ಅಂತ ಬರ್ತಾ ಇದ್ದೀನಿ, ಟಾಪಿಕ್ ಮಾಡ್ತಾ ಇದ್ದೀನಿ. ಎಲ್ರವ್ವ, ನೀವು ಮದುವೆ ಆಗೋಕ್ಕೂ ಮುಂಚೆ ನೆಮ್ಮದಿಯಾಗಿದ್ರ ಇಲ್ವಾ ಅಂತ. ನಿಜವಾಗ್ಲೂ ಮದುವೆ ಆಗೋಕ್ಕೂ ಮುಂಚೆ ಒಳ್ಳೆ ನೆಮ್ಮದಿ ಇತ್ತಕ್ಕ. ಆರಾಮಾಗಿ ಕಲರ್ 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 ಬಟ್ಟೆ ಹಾಕೊಂಡು ಆರಾಮಾಗಿ ನಾಲ್ಕು ನಾಲ್ಕು ಜನನ ಹೋಗ್ಬಿಟ್ಟು ಹಿಂಗೆ ನಮ್ಮ ಸೌಂದರ್ಯನ ತೋರಿಸ್ಬೋದಾಯ್ತು. ಇವಾಗ ಬೊಡ್ಡಿ ಮಗಂದು ನಾವು ಮದುವೆ ಆಗ್ಬಿಟ್ಟು ಎರಡು ದಿವಸ ಬದುಕಂಗೆ ಆಗಿಲ್ಲ ಕಣ್ರಕ್ಕ. ಈ ಮದುವೆ ಆಗೋ ಬಾಳು, ಈ ಮದುವೆ ಮಾತ್ರ ಆಗ್ಬಾರ್ದು ಕಣ್ರಕ್ಕ. ಮದುವೆ ಆಗಿದ ತಕ್ಷಣ ಗಂಡ ಗೋಲ್ಡ್ ಥರ ನೋಡ್ಕೊಂತೀನಿ ಅಂತಾರೆ, ಬಡ್ಡಿ ಮಗ ಹೂವ ಗೋಲ್ಡು ಕೊಡ್ಸಿಲ್ಲ. ಒಂದು ವರ್ಷ ಆಯಿತು, ಒಂದು ಗೋಲ್ಡು ಕೊಡ್ಸಿಲ್ಲ, ಒಂದು ನೆಕ್ಲಾಸು ಕೊಡ್ಸಿಲ್ಲ. ಬಡ್ಡಿ ಮಗ ಕೇಳಿದ್ರೆ ನೀನೇ ನನ್ನ ಗೋಲ್ಡು ಅಂತಾನೆ. ಸೊ ಹಿಂಗಾದ್ಮೇಲೆ ನನ್ನ ಮಕ್ಳುಗಳು, ಆ ಮಕ್ಳುಗಳು ಮೂದೇವಿಗೆ ಸ್ಕೂಲ್ಗೆ ತಗೊಂಡೋಗಿ ಬಿಡೋದು, ಮತ್ತೆ ತಗೊಂಡೋಗಿ ಬರೋದು, ಇದೇ ನನ್ನ ಕೆಲಸ ಆಗ್ಬಿಟ್ಟೈತೆ. ಮುಂಚೆ ಆದ್ರೂ ಬ್ಯೂಟಿ ಪಾರ್ಲರ್ಗೆ ಹೋಗ್ಬಿಟ್ಟು ಸ್ವಲ್ಪ ಆದ್ರೂ ಮೇಕಪ್ ಗಿಕಪ್ ಮಾಡಿಕೊಂಡು ನುಲ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡ್ತಾ ಇದ್ದೆ. ಇವಾಗ ಹೆಂಗಾಗೈತೆ ಗೊತ್ತಾ? ಮನೇಲಿ ಸೀರಿಯಲ್ ನೋಡು, ಅತ್ತೆ ಮುಖ ನೋಡು, ನನ್ನ ಮುಖ ನೋಡು, ನನ್ನ ಗಂಡನ ಮುಖ ನೋಡು, ಹಿಂಗೆ ಆಗ್ಬಿಟ್ಟೈತೆ ಕಣ್ರಕ್ಕ. ಏನು ಮಕ್ಕಳು ಜೀವನ ಸಾನಿ ಕಷ್ಟ ಕಣ್ರಕ್ಕ. ಫಸ್ಟು ಮದುವೆ ಆಗೋಕ್ಕೂ ಮುಂಚೆ ಆರಾಮಾಗಿ ಐತಲ್ಲ ಕಡೆ ಎಲ್ಲ ಸಾಂಗೆಲ್ಲ ಹಾಕೊಂಡು ಆರಾಮಾಗಿ ಹೋಗ್ತಾ ಇದ್ವಿ. ಸೊ ನಿಜ ಹೇಳ್ರಿ, ಮದುವೆ ಆಗಿತ್ತು ಮದುವೆ ಆದ್ರೆ ಚೆನ್ನಾಗಿದ್ದೀರಾ ಇಲ್ಲ ಹಂಗೇ ಚೆನ್ನಾಗಿದ್ದೀರಾ? ಮದುವೆ ಬೇಡ ಕಣ್ರಕ್ಕ. ಮದುವೆ ಮಾಡ್ಕೊಂಡು ಯಾರು ಉದ್ಧಾರ ಆಗಿದ್ದಾರೆ? ಬುಡ್ಡಿ ಮಕ್ಕಳು ಬರೀ ಮದುವೆ ಆಗಿದ ತಕ್ಷಣ ಅದೊಂದು ದಿವಸ ಮಾತ್ರ ಚೆನ್ನಾಗಿರ್ತೀವಿ, ಆರಾಮಾಗಿ ಕಲರ್ ಲೈಟು, ಬರೋರೆಲ್ಲ ಮೈ ಕೊಡೋರು, ಒಂದು ಸೆಲ್ಫಿ ತಗೊಳೋರು, ಚೆನ್ನಾಗಿ ಊಟ ಮಾಡೋರು, ಆಮೇಲೆ ಹುಡುಗ ಸರಿ ಇಲ್ಲ ಹುಡುಗಿ ಸರಿ ಇಲ್ಲ ಹೇಳ್ಬಿಟ್ಟು ಹೋಗೋರು. ಇಂಥ ಜನನೇ ಜಾಸ್ತಿ ಇದ್ದಾರೆ ಇಲ್ಲಿ. ಅದ್ರಗೋಸ್ಕರ ನಾನು ಹೇಳ್ತೀನಿ ಕೇಳ್ರಕ್ಕ, ನೀವು ನೆಮ್ಮದಿ ಆಗಿದ್ದೀರಾ ಮದುವೆ ಆದ್ಮೇಲೆ? ನಾನಂತೂ ನೆಮ್ಮದಿ ಆಗಿಲ್ಲ ಕಣ್ರಕ್ಕ, ನಿಜ. ಹೆಂಗಾಗೈತೆ ಕಣ್ರಕ್ಕ ನಮ್ಮದು. ಬೆಳಗ್ಗೆ ಎದ್ದಳು ಅಡುಗೆ ಮಾಡು, ಮಧ್ಯಾಹ್ನ ಎದ್ದಳು ಅಡುಗೆ ಅಡುಗೆ ಮಾಡು, ರಾತ್ರಿ ಎದ್ದಳು ಅಡುಗೆ ಮಾಡು, ಬಡ್ಡಿ ಮಗಂದು ಅಡುಗೆ ಮಾಡಿ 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 ಜೀವನ ಹೋಗ್ಬಿಟ್ಟೈತೆ. ಅದು ಬಿಟ್ರೆ ಈ ಮೂದೇವಿ ಅತ್ತೆಗಳು ಕಾಟ ಯಾಕೆ ಕೇಳ್ತೀರಾ? ಹಿಂಗೆ ಮಾಡಬಾರ್ದು, ಹಂಗೆ ಮಾಡಬಾರ್ದು, ಉಪ್ಪು ಸರಿ ಇಲ್ಲ, ಎಣ್ಣೆ ಹಾಕಿಲ್ಲ, ತುಪ್ಪ ಹಾಕಿಲ್ಲ ಅಂತ ಅವ್ರು ಬೇರೆ ತೀರುತ್ತಾರೆ. ಅದಾದ್ಮೇಲೆ ನನ್ನ ಕಷ್ಟ ಯಾರಿಗೆ ಹೇಳೋಣ? ಸರಿ ಹೇಳ್ತೀನಿ ಕೇಳ್ರಕ್ಕ. ಇನ್ನು ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದರೆ, ಮದುವೆ ಆಗೋಕ್ಕೂ ಮುಂಚೆ ನೀವು ಮೂದಾಗಿದ್ದೆ ಕಣ್ರಕ್ಕ. ನಾವೆಷ್ಟು ನಾವು ಚೆನ್ನಾಗಿದ್ವಿ ಗೊತ್ತಾ? ಸ್ಕೂಲಲ್ಲಿ ಓದ್ಕೊಂಡು ಆರಾಮಾಗಿ ಮಾತಾಡ್ಕೊಂಡು, ಕಾಲೇಜ್ ಹುಡುಗರ ಜೊತೆ ತೇಲಾಡ್ಕೊಂಡು, ಫೋನಲ್ಲಿ ಮಾತಾಡ್ಕೊಂಡು, ಲವಿ ಲವಿ ಡವಿ ಡವಿ ಮಾತಾಡ್ಕೊಂಡು ಆರಾಮಾಗಿದ್ವಿ. ಈ ಬೊಟ್ಟೆ ಮುಗಿದು ವಯಸ್ಸಾಗ್ಬಿಡ್ತಾರೆ ಅಂತ ನೇತಾಕ್ಬಿಡ್ತಾರೆ ಮದುವೆ ಮಾಡಿ. ನೀವು ಹೇಳಿ ಅಕ್ಕ, ಮದುವೆ ಮಾಡಿ ನೀವು ಸು ಸಂತೋಷವಾಗಿದ್ದೀರಾ, ನೆಮ್ಮದಿಯಾಗಿದ್ದೀರಾ? ನಾನಂತೂ ನೆಮ್ಮದಿಯಾಗಿಲ್ಲ ಅಕ್ಕ. ಬೊಟ್ಟಿ ಮಗ ಒಂದೇ ಒಂದನ್ನು ಗಂಡನ್ ಕಟ್ಕೊಂಡು ನಾನು ಪಡೋ ಅವಸ್ಥೆ ಯಾರಿಗೂ ಬೇಡಕ್ಕಿಲ್ಲ. ಬಂದಿದ ತಕ್ಷಣ ಬಿಸಿ ಬಿಸಿ ಊಟ ಮಾಡಬೇಕು ಅಂತಾನೆ, ಆಮೇಲೆ ಆ ಬೊಟ್ಟಿ ಮಗನ ಕೈ ಕಾಲೆಲ್ಲ ಒತ್ತಬೇಕು ಅಂತಾನೆ. ಇದು ಯಾವ ನ್ಯಾಯ? ಮುಂಚೆ ಆದ್ರೆ ಮದುವೆ ಆದ್ಮೇಲೆ ನಿನ್ನ ಗೋಲ್ಡ್ ಥರ ನೋಡ್ಕೊಂತೀನಿ ಅಂತಾನೆ. ಬಡ್ಡಿ ಮಗ ಎಂಟುವರೆಗೆ ಬಂದು ಮಲ್ಕೊಂಡ್ಬಿಡ್ತಾನೆ, ಎಲ್ಲಿಂದ ಗೋಲ್ಡ್ ಥರ ನೋಡ್ಕೊಂತಾನೆ? ಯಾವತ್ತಾದ್ರೂ ಹಬ್ಬಕ್ಕೆ ಏನಾದರೂ ಕೊಡ್ಸು ಅಂತ ಕೇಳಿದ್ರೆ, ಆ ಕೊಡಿಸ್ತೀನಿ ಚಲೋ, ನಿನ್ಗೆಲ್ದ ಕೊಡಿಸ್ತೀನ, ಆರಾಮಾಗಿ ಕೊಡಿಸ್ತೀನಿ ಅಂತಾನೆ. ಈ ವರ್ಷ ಕೇಳಿದ್ರೆ ಎರಡು ವರ್ಷ ಬಿಟ್ಟು ಕೊಡಿಸ್ತಾನೆ. ಹಿಂಗೆ ನಡೀತೈತೆ ಕಣ್ರಕ್ಕ ನನ್ನ ಬದುಕು. ನನ್ನ ಬದುಕಲ್ಲಿ ಮದುವೆ ಆಗಿದ್ದೆ ಬೇಜಾರಾಗ್ಬಿಟ್ಟೈತೆ.
ನಿಜ ಹೇಳಿ, ನಿಮಗೆ ಮದುವೆ ಆಗಿ ನೆಮ್ಮದಿ ಇದೆಯಾ? ನೀವು ಹೇಳಿ. ಮ ನೆಮ್ಮದಿ ಅಂತೂ ಇಲ್ಲ ಕಣ್ರಕ್ಕ, ಯಾಕೋ ಗೊತ್ತಿಲ್ಲ. ಈ ನಡುವೆ ಮದುವೆ ಮದುವೆ ಮೇಲೆ ನಂಬಿಕೆನೇ ಹೋಗ್ಬಿಟ್ಟೈತೆ. ಯಾರಾದರೂ ನನ್ನ ಹತ್ರ ಬಂದು ಮದುವೆ ಆದ್ರೆ ಹೆಂಗೆ ನಡೀತೈತೆ ಜೀವನ ಅಂದರೆ, ಅಯ್ಯೋ ಹಾಳಾಗ್ಬಿಟ್ಟೈತೆ ನನ್ನ ಜೀವನ ಅಂತ ಹೇಳ್ತೀನಿ. ಹಿಂಗೆ ನಡೀತೈತೆ ಕಣ್ರಕ್ಕ. ಈ ವಿಡಿಯೋ ಮಾಡೋಕ್ಕೆ ಕಾರಣ ಇಷ್ಟೇ, ನಿಮ್ಮ ಹತ್ರ ಕೇಳಬೇಕು, ನಿಮ್ಮ ಜೀವನ ಹೆಂಗೆ ನಡೀತೈತೆ ಮದುವೆ ಆದಮೇಲೆ? ಚೆನ್ನಾಗಿದ್ದೀರಾ? ಚೆನ್ನಾಗಿದ್ರೆ ದೇವ್ರ ದಯೆ ಚೆನ್ನಾಗಿರ್ತೀರ. ಸೊ ಇಲ್ಲಾಂದರೆ ನಂತರ ಕಷ್ಟ ಬೀಳ್ಕೊಂಡು ಇರ್ತೀರ. ಹೇಳ್ರಕ್ಕ ನಿಮ್ಮ ಪರಿಸ್ಥಿತಿನ. ಅಯ್ಯೋ, ಈ ಟವಲ್ನ ಬೇರೆ ಹಿಡ್ಕೊಂಡು ಮಾತಾಡೋದು ತುಂಬ ಕಷ್ಟ ಕಣ್ರಕ್ಕ. ಯಾಕೆ ಕೂಡ ಕಾಣಿಸ್ತಾ ಇದೀನ? ಹಾಂ, ಓಕೆ, ಮತ್ತೆ ಮಾತಾಡ್ಬೇಕು ಕಣ್ರಕ್ಕ, ಇಲ್ಲಾಂದ್ರೆ ನೀವು ನಗಿಯಲ್ಲ, ನೀವು ಮುಂದೆ ಸರಿಯಾಗಿ ನೋಡಲ್ಲ ನೀವು ವಿಡಿಯೋಸ್ ಎಲ್ಲ. ಒತ್ತಿರಿ ಲೈಕು, ಮರಿಬೇಡಿ. ಸರಿ, ಹಿಂಗೆ ನಡೀತೈತಕ್ಕ. ಮುಂದಿನ ನನ್ನ ಗಂಡನ್ಗೆ ಹೇಳ್ತೀನಿ ಎಲ್ಲಾದರೂ ಆಚೆ ಸುತ್ತಾಡ್ಸು ಅಂತ. ಬಡ್ಡಿ ಮಗ ನಮ್ಮನೇಲೇ ಸುತ್ತಾಡ್ತಾನೆ. ಕೇಳಿದ್ರೆ ಈ ಮನೇಲೇ ಒಂದು ಪರಿಸರ ಥರ ಇದೆ, ಇಲ್ಲೇ ಇರವ ಅಂತಾನೆ. ಎಷ್ಟಂತ ಕಂಜೂಸ್ ಇರ್ಬೋದು. ಮುಂದಿನ ಜನ್ಮದಲ್ಲಾದರೂ ನಾನು ಐಶ್ವರ್ಯ ಲೈಕ್ ಥರ ಹುಟ್ಟಿದ್ರೆ ಏನಾದರೂ ನನಗೆ ಅಮಿತಾಬ್ ಬಚ್ಚನ್ ಥರ ಒಂದು ಹುಡುಗ ಸಿಗಲಿ, ಅಲ್ಲೆಲ್ಲಿ ಕರ್ಕೊಂಡೋಗ್ಲಿ, ಪಾಪ್ಕಾರ್ನ್ ಗಿಪ್ಕಾರ್ನ್ ಎಲ್ಲ ಕೊಡಿಸ್ಲಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. ನಿಮ್ಮ ಲೈಫಲ್ಲಿ ಹೆಂಗೆ ನಡೀತೈತೆ? ಸೊ ನೀವು ಮದುವೆ ಆಗ್ಬಿಟ್ಟು ಚೆನ್ನಾಗಿದ್ದೀರಾ ಇಲ್ವಾ? ಏನಾದರೂ ಹೇಳಿ, ಪರವಾಗಿಲ್ಲ. ಸೊ ನನ್ನ ಲೈಫ್ ಅಂತೂ ಹಾಳಾಗೋಯ್ತಕ್ಕ ಈ ಜನ್ಮದಲ್ಲಿ. ಮುಂದಿನ ಜನ್ಮ ಆದರೂ ನಾನು ಏನು ಹೇಳಿದೆ, ಕರೀನಾ ಕಪೂರ್ ಥರ ಹುಟ್ಟಬೇಕಕ್ಕ, ಅಮಿತಾಬ್ ಬಚ್ಚನ್ ಆದರೂ ಸಿಗ್ತಾನೆ, ಏನಂತೀರಾ? ಓಕೆ, ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದ್ರಲ್ಲಿ ಸೈಡಲ್ಲಿರೋ ಒಂದು ಲೈಕ್ ಒತ್ತಿ, ಸೈಡಲ್ಲಿರೋ ಒಂದು ಸಬ್ಸ್ಕ್ರೈಬ್ ಒತ್ತಿ, ಕೊನೆಗೆ ಎಲ್ಲನೂ ಒತ್ತಿ. ಜೀವನದಲ್ಲಿ ಹ್ಯಾಪಿಯಾಗಿರ್ಬೇಕಂದ್ರೆ ಸಿಂಗಲ್ ಆಗಿರಿ ಕಣ್ರಕ್ಕ ಅಂತ ಹೇಳ್ತಾ ಹೋಗ್ಬಿಟ್ಟು ಬರ್ತೀನಿ. ಟಾಟಾ ಟಾಟಾ ಟಾಟಾ.